ಕನಕ ಜಗದೀಶ್ ಎಂದೇ ಉದ್ಯಮ ವಲಯದಲ್ಲಿ ಪ್ರಸಿದ್ಧಿಯಾಗಿರುವ ಕನಕ ಸಮೂಹ ಸಂಸ್ಥೆಗಳ ಚೇರ್ಮನ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಜಗದೀಶ್ ಶೆಟ್ಟಿ. ಕಾಕ್ತೋಟ ಪಟೇಲರ ಮನೆ ದಿವಂಗತ ಹಿರಿಯಣ್ಣ ಶೆಟ್ಟಿ, ದಿವಂಗತ ಕನಕಾಂಗಿ ಶೆಟ್ಟಿ ದಂಪತಿಯ 7 ಗಂಡು ಹಾಗೂ 1 ಹೆಣ್ಣು ಮಕ್ಕಳ ಪೈಕಿ ಜಗದೀಶ್ ಶೆಟ್ಟಿ ಏಳನೆಯವರು. ಕಿರಿಮಂಜೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಹಾಗೂ ನಾವುಂದ ಸರ್ಕಾರಿ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ ಪೂರೈಸಿದ ಜಗದೀಶ್ ಶೆಟ್ಟಿಯವರು ಎಸ್ಎನ್ಎಸ್ ಪಾಲಿಟೆಕ್ನಿಕ್ನಲ್ಲಿ ಎಲೆಕ್ಟ್ರಿಕಲ್ ಡಿಪ್ಲೊಮೊ ಪದವಿ ಪಡೆದರು. ಹೆತ್ತವರು ಕೃಷಿ ಕುಟುಂಬದ ಹಿನ್ನೆಲೆಯವರಾಗಿದ್ದು ಸೀಮಿತ ಆದಾಯ ಹೊಂದಿದವರು. ಬದುಕಿನಲ್ಲಿ ಏನಾದರೂ ಸಾಧಿಸಬೇಕೆಂಬ ಅದಮ್ಯ ಹಂಬಲ ಹೊಂದಿದ್ದ ಜಗದೀಶ್ ಶೆಟ್ಟಿಯವರು ಊರು ತೊರೆಯಲು ನಿರ್ಧರಿಸಿದ್ರು. ಆ ಕಾಲದಲ್ಲಿ ಕರಾವಳಿ ಯುವಕರು ಉದ್ಯೋಗ ಅರಸಿ ಮುಂಬೈಗೆ ತೆರಳುವುದು ಸಾಮಾನ್ಯವಾಗಿತ್ತು. ತಂದೆ ತಾಯಿಯ ಆಶೀರ್ವಾದ ಪಡೆದ ಜಗದೀಶ್ ಶೆಟ್ಟಿಯವರು ಒಂದು ಮುಂಜಾನೆ ಬಸ್ ಏರಿ ಮುಂಬೈನತ್ತ ಪಯಣ ಬೆಳೆಸಿದ್ರು. ಉದ್ಯೋಗ ಅರಸಿ ದೂರದ ಮುಂಬೈಗೆ ಹೋಗುವ ಬಸ್ ಏರಿದ ನಾವುಂದದ ಕುದ್ರುಕೋಡು ಜಗದೀಶ್ ಶೆಟ್ಟಿ ಎಂಬ ಮಧ್ಯಮ ವರ್ಗದ ಬಂಟರ ಯುವಕ 10 ವರ್ಷದ ಬಳಿಕ ಊರಿಗೆ ಬಂದಿಳಿದಾಗ 5,000 ಮಂದಿಗೆ ಉದ್ಯೋಗ ನೀಡುವ ಯಶಸ್ವಿ ಉದ್ಯಮಿಯಾಗಿದ್ದರು. ಇಂದು ದೇಶದ 18 ರಾಜ್ಯಗಳಿಗೆ ತನ್ನ ಹೋಟೆಲ್ ಹಾಗೂ ಕೇಟರಿಂಗ್ ಉದ್ಯಮವನ್ನು ವಿಸ್ತರಿಸುವ ಮೂಲಕ ಯುವ ಉದ್ಯಮಿಗಳಿಗೆ ಜಗದೀಶ್ ಶೆಟ್ಟಿ ಪ್ರೇರಣೆಯಾಗಿದ್ದಾರೆ. ಸಾಧಿಸುವ ಛಲ, ಕಠಿಣ ಪರಿಶ್ರಮ, ದೂರದೃಷ್ಟಿತ್ವ ಮತ್ತು ಪ್ರಾಮಾಣಿಕ ದುಡಿಮೆಯಿಂದ ಉದ್ಯಮ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಬೆಳೆದ ಜಗದೀಶ್ ಶೆಟ್ಟಿಯವರು ಕೇಟರಿಂಗ್ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದಾರೆ. ಶ್ರೀಮಂತಿಕೆ ಬಂದಾಗ ಹುಟ್ಟೂರನ್ನ ಮರೆಯದೆ ಊರಿನ ಅಭಿವೃದ್ಧಿಗೆ, ಸಮಾಜಕ್ಕೆ ಕೈಲಾದ ನೆರವು ನೀಡುತ್ತಿರುವ ಪರೋಪಕಾರಿ.
ಕೈ ಬೀಸಿ ಕರೆದ ಕ್ಯಾಂಟೀನ್ ಉದ್ಯಮ. ಬಾಂಬೆ ಸಬರ್ಬನ್ ಎಲೆಕ್ಟ್ರಿಕ್ ಸಪ್ಲೈ ಲಿಮಿಟೆಡ್ನಲ್ಲಿ ಉದ್ಯೋಗಕ್ಕೆ ಸೇರ್ಪಡೆಯಾದ ಅವರು ಮಾಯಾನಗರಿಯಲ್ಲಿ ಬದುಕಿನ ಪಯಣ ಆರಂಭಿಸಿದರು. ವರ್ಷದ ಬಳಿಕ ಬಿಎಸ್ಇಎಸ್ ಉದ್ಯೋಗ ತೊರೆದು ಸಾಯಿ ಕೃಪಾ ಫುಡ್ ಅಂಡ್ ಹಾಸ್ಪಿಟಾಲಿಟಿ ಹೆಸರಿನ ಕೇಟರಿಂಗ್ ಸಂಸ್ಥೆಯಲ್ಲಿ ಮ್ಯಾನೇಜರ್ ಹುದ್ದೆಗೆ ಸೇರ್ಪಡೆಯಾದರು. ಕೆಲವೇ ಸಮಯದಲ್ಲಿ ಹೋಟೆಲ್ ಹಾಗೂ ಕೇಟರಿಂಗ್ ಸಂಸ್ಥೆಯನ್ನ ಮುನ್ನಡೆಸುವ ಕಲೆ ಅವರಿಗೆ ಕರಗತವಾಯಿತು. ಆಗ ಈ ಹಿಂದೆ ಕೆಲಸ ಮಾಡುತ್ತಿದ್ದ ಬಿಎಸ್ಇಎಸ್ ಸಂಸ್ಥೆಯ ಅಧಿಕಾರಿಯೋರ್ವರು ಜಗದೀಶ್ ಶೆಟ್ಟಿಯವರನ್ನ ಸಂಪರ್ಕಿಸಿ, ನಮ್ಮ ಕಂಪನಿಗೆ ಒಂದು ಪ್ರತ್ಯೇಕ ಕ್ಯಾಂಟೀನ್ನ ಅವಶ್ಯಕತೆ ಇದೆ, ನಿಮ್ಮಿಂದ ಕ್ಯಾಂಟೀನ್ ನಡೆಸಲು ಸಾಧ್ಯವಾದರೆ ಅದನ್ನ ನಡೆಸಬಹುದು ಎಂದು ಆಹ್ವಾನ ನೀಡಿದರು. ಈ ಸುವರ್ಣ ಅವಕಾಶದ ಸದ್ಬಳಕೆ ಮಾಡಿಕೊಂಡ ಜಗದೀಶ್ ಶೆಟ್ಟಿ ಕ್ಯಾಂಟೀನ್ ಉದ್ಯಮ ಪ್ರವೇಶಿಸಿದರು. ನಂತರ ವಿಕ್ರೋಲಿಯಲ್ಲಿ ಸ್ವಂತ ಕ್ಯಾಂಟೀನ್ ಒಂದನ್ನ ತೆರೆದರು. ಜಗದೀಶ್ ಶೆಟ್ಟಿಯವರ ಕ್ಯಾಂಟೀನ್ನ ಸೇವೆ ಗುಣಮಟ್ಟವನ್ನ ಗಮನಿಸಿದ ಒಂದಷ್ಟು ಕಂಪನಿಗಳು ತಮ್ಮಲ್ಲೂ ಕ್ಯಾಂಟೀನ್ ತೆರೆಯಲು ಅನುಮತಿ ಕಲ್ಪಿಸಿದವು. ಉದ್ಯೋಗ ಅರಸಿ ಮುಂಬೈ ಸೇರಿದ್ದ ಜಗದೀಶ್ ಶೆಟ್ಟಿಯವರ ಬದುಕು ಬದಲಾಯಿತು. ಥಾಣೆಯಲ್ಲಿ ಸ್ವಂತ ಹೋಟೆಲ್, ಬಾರ್ ಮತ್ತು ರೆಸ್ಟೋರೆಂಟ್ ತೆರೆದರು. ಚೆಂಬೂರು, ಪೂನಾ, ನಾಗ್ಪುರ ಹೀಗೆ ಕ್ಯಾಂಟೀನ್ಗಳ ಸಂಖ್ಯೆ ಬೆಳೆಯಿತು. ಒಳ್ಳೆಯ ಸಂಪಾದನೆ ಶುರುವಾಯಿತು. ಈ ಮಧ್ಯೆ ಬದುಕಿನಲ್ಲಿ ಸಾಕಷ್ಟು ಏರಿಳಿತಗಳನ್ನ ಕಂಡಿದ್ದ ಜಗದೀಶ್ ಶೆಟ್ಟಿ ತಮ್ಮ ಜೀವನಾನುಭವಗಳನ್ನ ಹಂಚಿಕೊಂಡಿದ್ದಾರೆ.
ನಾನು ಆ್ಯಕ್ಚುಲಿ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯಲ್ಲಿ ತುಂಬ ವರ್ಷದಿಂದ ನಾನು ಬೊಂಬೈಲಿ ಸಹ ಲಯನ್ಸ್ ಇಂಟರ್ನ್ಯಾಷನಲ್ಲಿ ಸುಮಾರು ಒಂದು 2009ನೇ ಇಸ್ವಿಯಿಂದ ಲಯನ್ಸ್ ಸಂಸ್ಥೆಯಲ್ಲಿ ಕಾರ್ಯ ಸದಸ್ಯನಾಗಿದ್ದೆ. ಆ್ಯಕ್ಚುಲಿ ಅಲ್ಲಿಯೂ ಸಹ ಅಧ್ಯಕ್ಷನಾಗಿಯೂ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ತಿದ್ದೇನೆ. ಲಯನ್ಸಿನಲ್ಲಿ ಮಾಡ್ತಿರೋ ನಂಗೊಂದು ಅವಾರ್ಡ್ ಸಹ ಸಿಕ್ಕಿದೆ. ಯಾಕೆಂದರೆ ನಾನು ರೂರಲ್ ಏರಿಯಾದಲ್ಲಿ, ಆದಿವಾಸಿ ಏರಿಯಾದಲ್ಲಿ ಸೋಷಿಯಲ್ ವರ್ಕನ್ನು ಮಾಡ್ತಾಯಿದ್ದೇನೆ. ಆ್ಯಕ್ಚುಲಿ ಇವತ್ತು ಆದಿವಾಸಿ ಏರಿಯಾದಲ್ಲಿ ಅವ್ರಿಗೆ ಕುಡಿಯೋ ನೀರಿಲ್ಲ, ಫೆಸಿಲಿಟಿ ಇಲ್ಲ, ಬೇರೆ ಬೇರೆ ಇಲ್ಲ. ಒಂದು ಸಲ ಬೊಂಬೆಯಲ್ಲಿ ನಾನೊಂದು ಸೈಕಲೆಲ್ಲ ಕಲೆಕ್ಷನ್ ಮಾಡಿಕೊಂಡು ಮನೆಯಲ್ಲಿರುವ ಸೊಸೈಟಿ ಎಲ್ಲ ಸೈಕಲ್ ಅದು ರಿಪೇರಿ ಮಾಡಿಸಿ ಅದನ್ನು ರೂರಲ್ ಏರಿಯಾದಲ್ಲಿ ಕೊಟ್ಟಾಗ ಆ ಮಕ್ಕಳ ಖುಷಿ ಹೇಳುತ್ತಿರೋದು, ಅಷ್ಟು ಖುಷಿ ಆಗ್ತಿದೆ ಮಕ್ಕಳಿಗೆ. ಯಾಕೆಂದರೆ ಸೈಕಲೇ ನೋಡಲಿಲ್ಲ ಅವರು ಆ್ಯಕ್ಚುಲಿ. ಆ ಕಲೆಕ್ಟ್ ಮಾಡಿ ಸೈಕಲ್ ನಂಗೆ ಆವಾಗಲೇ 1.5 ಲಕ್ಷ ಖರ್ಚಾಗಿದೆ ರಿಪೇರಿ ಮಾಡಿ ಕೊಟ್ಟು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ. ಆ ಒಂದು ಕಾರ್ಯವನ್ನು ನೋಡಿ ಇವತ್ತು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯವರು ನಂಗೊಂದು ಮಹಾತ್ಮ ಗಾಂಧಿ ಅವಾರ್ಡ್ ಸನ್ಮಾನ ಅಂತ ಲಂಡನ್ನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಸ್ವೀಕರಿಸಿ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ನಮಗೆ ಸಿಕ್ಕುವ ಗೌರವಕ್ಕಿಂತ ನಾವು ಮಾಡುವ ಕೆಲಸ ನಮಗೆ ಭಾರಿ ಖುಷಿ ಕೊಡ್ತದೆ. ಹಾಗೆ ಲಯನ್ಸಿನಲ್ಲಿ ತುಂಬ ನಾನು ಒತ್ತು ಕೊಟ್ಟು ಕೆಲಸ ಮಾಡ್ತಿದ್ದೇನೆ. ಯಾಕೆಂದರೆ ಲಯನ್ಸಿನ ಮುಖಾಂತರ ಒಂದು ಸಮಾಜ ಸೇವೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಗ್ತದೆ. ಆ್ಯಕ್ಚುಲಿ ನಾನು ಹೋಟೆಲ್ ಕ್ಯಾಟ್ರಿಂಗ್ ಉದ್ಯಮ, ಹಾಸ್ಪಿಟಾಲಿಟಿ ಸರ್ವಿಸಸ್ ಒಂದಿಗೆ ಕ್ಯಾಟ್ರಿಂಗ್ ಹೋಟೆಲ್ ಉದ್ಯಮ ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ ನಮ್ಗೆ ಬಿಸ್ನೆಸ್ ಸ್ವಲ್ಪ ಡೈವರ್ಷನ್ ಬೇಕಂತ. ಆ್ಯಕ್ಚುಲಿ ಈ ಬಿಸ್ನೆಸ್ ಒಟ್ಟಿಗೆ ನಾವು ಹೋಟೆಲ್ ಉದ್ಯಮ ಮಾಡಿದರೆ ನಮ್ಮ ಆ್ಯಕ್ಚುಲಿ ನಾನು ಹಾಗೆ ಹೇಳ್ದೆ ನಿಮಗೆ, ಇದು ಊರಲ್ಲಿ ನಾನು ಕನಕ ಲ್ಯಾಂಡ್ಮಾರ್ಕ್ ಹಾಲಿಡೇಸ್ ಅಂದರೆ ಊರಲ್ಲಿ ಒಂದು ಹಾಸ್ಪಿಟಾಲಿಟಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಜನರಿಗೆ ಒಂದು ಅನುಕೂಲ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಇಲ್ಲಿ ನಮ್ಮ ಇಲ್ಲಿ ಕೊಲ್ಲೂರು ಇರ್ಬೋದು, ಬೇರೆ ಬೇರೆ ಇದು ನಮ್ಮ ಪ್ರವಾಸಿ ತಾಣದಿಂದ ಕರಾವಳಿಯಿಂದ, ಹಾಗಾಗಿ ಹೋಟೆಲ್ ಏನು ಎರಡು ಸ್ಥಾಪನೆ ಮಾಡಿದೆ. ತದನಂತರ ನಾನು ಬೆಂಗಳೂರಲ್ಲಿ Hotel Dwaraka guest line private limited ಅಂತ ಹೆಬ್ಬಾಳದಲ್ಲಿ ಒಂದು ರೆಸಿಡೆನ್ಷಿಯಲ್ ಹೋಟೆಲ್ ಸ್ಟಾರ್ಟ್ ಮಾಡಿದ್ದೇನೆ. ತದನಂತರ ಮುಂಬೈಲೂ ಸಹ ನಮ್ಮ ಹೋಟೆಲ್ ಸೌತ್ ಕೋಸ್ಟ್ ಅಂತ ಉದ್ಯಮ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ಬಿಸ್ನೆಸ್ಸು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಅಂತ ಕ್ಯಾಟ್ರಿಂಗ್ ಒಟ್ಟಿಗೆ ನಮ್ಮ ಹೋಟೆಲ್ ಇಂಡಸ್ಟ್ರಿ ಮಾಡಬೇಕಂತ ಆ ಒಂದು ಅನುಕೂಲತೆಯಿಂದ ನಾನು ಇವತ್ತು ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ನಾನು ಯಾವಾಗಲೂ ಸಿಬ್ಬಂದಿ, ನನ್ನ ಉದ್ಯೋಗಿಗಳಿಗೆ, ನನ್ನ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಬಹಳ ಬಹಳ ಒತ್ತು ಕೊಟ್ಟು ನಾನು ಅವರಿಗೆ ಪ್ರೋತ್ಸಾಹ ಕೊಡುತ್ತಿದ್ದೇನೆ ಯಾವಾಗಲೂ. ಯಾಕೆಂದರೆ ಯಾವುದೇ ಒಂದು ಸಂಸ್ಥೆ ನಡಿಬೇಕಾದ್ರೆ ಸಿಬ್ಬಂದಿಗಳ ಒಂದು ಸಹಕಾರ ಮುಖ್ಯ. ನೋಡಿ, ಖಾಲಿ ಓನರ್ ಇದ್ದರೆ ಯಾವುದೋ ಒಂದು ಫ್ಯಾಕ್ಟ್ರಿ ಕೂತ್ಕೊಂಡು ನಡೆಯೋದಿಲ್ಲ, ಅದಕ್ಕೆ ಸಿಬ್ಬಂದಿಗಳ ಸಹಕಾರ ಇದ್ದರೆ ತುಂಬ ನಡೀತದೆ. ನಾನಂದರೆ ಇವತ್ತು ನಾನು ಸುಮಾರು ಒಂದು 5-6 ಎಂಪ್ಲಾಯಿಯಿಂದ ಸ್ಟಾರ್ಟ್ ಮಾಡಿದಂಥ ಇವತ್ತೊಂದು ಉದ್ಯೋಗ ಸಂಸ್ಥೆ ಇವತ್ತು ನನ್ನ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇವತ್ತು ನನ್ನ ರಾಜ್ಯಾದ್ಯಂತ ಇವತ್ತು ನಡೀತಾ ಇದೆ. ಆ್ಯಕ್ಚುಲಿ ಆವಾಗಲೇ ಹೇಳಿದಂಗೆ 18 ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ನೋಡಿ, ನನ್ನ ಹತ್ರ 4500 ಎಂಪ್ಲಾಯಿ ಪ್ಲಸ್ ಎಂಪ್ಲಾಯಿ ನಮ್ಮ ಹತ್ರ ಇವತ್ತು ಕೆಲಸ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ ಇವತ್ತು ಸುಮಾರು ಇಷ್ಟು ಜನಕ್ಕೆ ನಾವು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೆ ಅಂತ. ಹಾಗೆ ನಾನು ಹೆಚ್ಚು ಮಹಿಳೆಯರಿಗೆ ನಾನು ಒತ್ತು ಕೊಟ್ಟು, ಯಾಕಂದರೆ ಇವತ್ತು ನನ್ನ ಹತ್ರ 1000 ಮಿಕ್ಕಿ ಲೇಡೀಸ್ ಉದ್ಯೋಗಿಗಳು ನನ್ನ ಹತ್ರ ಕೆಲಸ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಈಗಾಗಲೇ ಮೊನ್ನೆ ಮಹಿಳಾ ದಿನಾಚರಣೆಯೂ ಸಹ ಮೊನ್ನೆ ಮಾಡಿದ್ದೇನೆ. ಯಾಕಂದರೆ ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡಬೇಕು. ನೋಡಿ, ಮನೆಯಿಂದ ಬರ್ತಾರೆ, ಹೆಚ್ಚು ಜೆಂಟ್ಸ್ ಅವರಿಗೆ ಹೆಚ್ಚು ಕಷ್ಟ ಬರುವುದಿಲ್ಲ. ಆ್ಯಕ್ಚುಲಿ ಲೇಡೀಸ್ ಅವರಿಗೆ ತನ್ನ ಮಕ್ಕಳನ್ನು ನೋಡ್ಕೊಳ್ಬೇಕು, ತದನಂತರ ಮನೆಯವರನ್ನು ನೋಡ್ಕೊಳ್ಬೇಕು, ಇಲ್ಲಿ ಕೆಲಸನೂ ಮಾಡಬೇಕು, ಪುನಃ ಮನೆ ಹೋಗಿ ಅವರ ಕೆಲಸ ಮಾಡ್ಕೊಳ್ಬೇಕು. ಆ ಒಂದು ತುಂಬ ಮಹಿಳೆಯರಿಗೆ ಕಷ್ಟ ಇರ್ತದೆ. ಆ್ಯಕ್ಚುಲಿ ಬಾಯ್ಸ್ ಆದರೆ, ಜೆಂಟ್ಸ್ ಆದರೆ ಅಷ್ಟು ಕಷ್ಟ ಇರೋದಿಲ್ಲ, ಬಂದು ಹೋಗ್ತಾರೆ, 8 ಗಂಟೆ ಡ್ಯೂಟಿ ಮಾಡಿ ಹೋಗ್ಬಿಡ್ತಾರೆ. ಮಹಿಳೆಯರಿಗೆ ನಾವು ಆದ್ಯತೆ ಕೊಡಲೇಬೇಕು, ಅವರಿಗೆ ಆದ ಸಪೋರ್ಟ್ ಕೊಡಬೇಕು. ಅದೇ ರೀತಿ ಮಹಿಳೆಗೆ ನಾನು ತುಂಬ ಒತ್ತು ಕೊಟ್ಟವ, ಯಾಕಂದರೆ ಅವರಿಗೆ ತುಂಬ ಸಪೋರ್ಟ್ ಮಾಡಿಕೊಂಡು ಬಂದವ. ಹಾಗಾಗಿ ಮಹಿಳೆಯರಿಗೆ ಆದಷ್ಟು ಉದ್ಯೋಗ ಕೊಟ್ಟು ಇವತ್ತು ನಮ್ಮ ಸಂಸ್ಥೆ ಒಂದು 4500 ಎಂಪ್ಲಾಯಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಸಹ ನಾನು ಅದನ್ನು 10,000 ಎಂಪ್ಲಾಯಿವರೆಗೆ ಮಾಡಬೇಕಂತ ನನ್ನ ಮನಸ್ಸು ಇಚ್ಛೆ ಇದೆ. ಅದು ಮಾಡಿ ತೋರಿಸ್ತೇನೆ ಅಂತ ನನಗೆ ಭಾವನೆ ಇದೆ.
ಜಗದೀಶ್ ಶೆಟ್ಟಿಯವರಿಗೆ ಹೆತ್ತವರ ಬಗ್ಗೆ ಅಪಾರ ಗೌರವ. ತಾಯಿಯವರ ಹೆಸರಿನಲ್ಲೇ ಕನಕ ಕೇಟರರ್ಸ್ ಎನ್ನುವ ಸಂಸ್ಥೆ ಆರಂಭಿಸಿದರು. ವಿಜಯ ಬ್ಯಾಂಕ್ನ ನಿವೃತ್ತ ಸೀನಿಯರ್ ಮ್ಯಾನೇಜರ್ ಹೆಮ್ಮುಂಜೆ ನಾಗೇಶ್ ಶೆಟ್ಟಿಯವರ ಪುತ್ರಿ ಸುಮಂಗಲಾ ಶೆಟ್ಟಿಯವರನ್ನ ವಿವಾಹವಾಗುವ ಮೂಲಕ ದಾಂಪತ್ಯ ಜೀವನ ಪ್ರವೇಶಿಸಿದರು. ಸುಮಂಗಲಾ ಶೆಟ್ಟಿ ಜಗದೀಶ್ ಶೆಟ್ಟಿಯವರ ಕಷ್ಟದ ದಿನಗಳಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದು, ಪುತ್ರಿ ದಿಶಾರಾಣಿ ಮಂಗಳೂರಿನ ಯೆನೆಪೋಯ ಮೆಡಿಕಲ್ ಕಾಲೇಜಿನಲ್ಲಿ ಅಂತಿಮ ವರ್ಷದ ವೈದ್ಯಕೀಯ ಪದವಿ ವಿದ್ಯಾರ್ಥಿನಿಯಾಗಿದ್ದಾರೆ.
I am Sumangala Jagdish Shetty, Director of Kanaka Group of Company. We have expanded our business all over the India. We have given the employment opportunity more than 4,000 people, and we give mainly more opportunity for the ladies so that they can grow. At the same time, we are trying to extend it more, and at the same time, my husband Jagdish Shetty is involved in the social work such as Lions Club, Bantar Sangha, and he has adopted the pre-primary School at Namunda and give them free education. At the same time, in his busy schedule, he gives more time, a similar and same time in family also. ನಾನು ಮತ್ತು ನನ್ನ ಮಗಳು ಅವರ ಪ್ರತಿಯೊಂದು ಸೋಷಲ್ ವರ್ಕ್ ಆಗಲಿ, ಬಿಸ್ನೆಸ್ ಆಗಲಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ಅವರಿಗೆ ಬ್ಯಾಕ್ ಬೋನ್ ಆಗಿ ಇರುತ್ತೇವೆ. ಯಾಕೆ ಎಂದರೆ ಸೋಷಲ್ ವರ್ಕ್ ಮಾಡುವುದೇ ಒಂದು ದೊಡ್ಡ ಹೆಮ್ಮೆಯಾದ ವಿಷಯ. ಹಾಗಾಗಿ ಎಷ್ಟು ನಮ್ಮಿಂದ ಸಾಧ್ಯವೋ ಅಷ್ಟು ನಾವು ಅವರಿಗೆ ಮಾಡುತ್ತೇವೆ.
I, Disharani Shetty, daughter of Jagdish Shetty, I am studying in Yenepoya Medical College, final year MBBS. I am really proud to say that my father, who has opened his own business of Kanaka Group of Company, he has expanded his business very well all over the India. He has started from scratch and now his business is going really very, really well. And in many places he has opened his own canteen and many of his catering and even hotel business and restaurants. He has also given employment to many people, including some approximately 4,000 people. He has given many job opportunities to the women all over the India, and he's helping them with all the needs, supports and everything. And he is also involved in many social activities, like he is involved in Lions Club, Bunter Sangha and all those stuffs, which helps to give people many opportunities and help the many backward people in many like work and help them to give education. He has also adopted a school, a pre-primary government school on his own, which has many students in them and which gives them free education. I'm really proud of him, as he is my father, he is doing so much.
ಹುಟ್ಟೂರಿಗೆ ಏನಾದರೂ ಕೊಡುಗೆ ನೀಡಬೇಕೆನ್ನುವುದು ಜಗದೀಶ್ ಶೆಟ್ಟಿ ಅವರ ಬಯಕೆ. ಆಗ ಅವರು ಯೋಚಿಸಿದ್ದು ಸರ್ಕಾರಿ ಶಾಲೆಯ ಅಭಿವೃದ್ಧಿ. ನಾವುಂದ ಕೊಯನಗರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯನ್ನ ತಮ್ಮ ಸ್ವಂತ ವೆಚ್ಚದಿಂದ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಸಮನಾಗಿ ಬೆಳೆಸಿದ್ದಾರೆ. ಇದೀಗ ಜಗದೀಶ್ ಶೆಟ್ಟಿ ಒಡೆತನದ ಕನಕ ಗ್ರೂಪ್ ಆಫ್ ಕಂಪನೀಸ್ ಮಹಾರಾಷ್ಟ್ರದ ಥಾಣೆಯ ನೌಪಾಡಾದಲ್ಲಿ ಕಾರ್ಪೊರೇಟ್ ಕಚೇರಿ ಹೊಂದಿದೆ. Kanaka Food Management Services Private Limited, Kanaka Landmark Holidays, Shubhalakshmi Hotel Private Limited, K Star Hotel and Hospitality Services, Dwarka Guest Line Private Limited, South Coast Hotel and Hospitality Services, Rabale, Navi Mumbai, Kanaka Caterers and Hospitality Services, Kanaka Enterprises, Kanaka Trading Corporation, Kanaka Poultry Farm, Kamadhenu Milk Distributors ಸಹಿತ 10 ಹಲವು ಉದ್ಯಮಗಳ ಮೂಲಕ ತನ್ನ ಕಾರ್ಯಕ್ಷೇತ್ರವನ್ನ ದೇಶದ 18 ರಾಜ್ಯಗಳಿಗೆ ವಿಸ್ತರಿಸಿದೆ. ಇನ್ನು ಅವರ ಎಲ್ಲ ಸಿಬ್ಬಂದಿಯನ್ನ ಬಹಳ ಗೌರವದಿಂದ ಕಾಣ್ತಾರೆ ಜಗದೀಶ್ ಶೆಟ್ಟಿ.
ನನ್ನ ಹೆಸರು ವಿಜಯಲಕ್ಷ್ಮಿ. ನಾನು ಇಲ್ಲಿ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಕನಕ ಗ್ರೂಪ್ನ MD ಆದಂತಹ ಜಗದೀಶ್ ಶೆಟ್ಟಿ ಸರ್ ಅವರು ಬಹಳ ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಗೌರವ, ಕಾಳಜಿಯನ್ನು ನೀಡ್ತಾ ಇದ್ದಾರೆ. ಅದರ ಬಗ್ಗೆ ನನಗೆ ಬಹಳ ಹೆಮ್ಮೆ, ಗೌರವ ಇದೆ. ಮತ್ತು ಎಲ್ಲ ರೀತಿಯ ಕೆಲಸಗಾರರಿಗೂ ಯಾವ ರೀತಿ ಫೆಸಿಲಿಟೀಸ್ ಬೇಕು ಮತ್ತು ಒಳ್ಳೆ ರೀತಿಯ ಸ್ಯಾಲ್ರಿಗಳನ್ನು ನೀಡ್ತಾ ಇದ್ದಾರೆ. ಹೊರಗಡೆ ಎಷ್ಟೇ ಬಿಸ್ನೆಸ್ಸಲ್ಲೂ ಬ್ಯುಸಿ ಇದ್ದರೂ ಸಹ ಜಾಸ್ತಿ ಊರ್ಗಡೆ ಅಲ್ಲಿ ಇರುವಂತಹ ಸಂಸ್ಥೆಗಳಲ್ಲಿ ಬಹಳ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇದ್ದಾರೆ ಅವರದ್ರಲ್ಲಿ. ಅದರಲ್ಲಿ ಬಹಳ ಖುಷಿ ಇದೆ ನನಗೆ. ಮತ್ತು ಅವರು ಬೇರೆ ಬೇರೆ ರೀತಿಗಳಲ್ಲಿ ಇಲ್ಲಿ ಬಡವರಿಗಾಗಲಿ ಬೇರೆಯವರಿಗಾಗಲಿ ಎಲ್ಲ ರೀತಿಯಂತಹ ಅನುಕೂಲಗಳನ್ನು ನೀಡ್ತಾ ಇದ್ದಾರೆ. ಎಷ್ಟೇ ಕಷ್ಟ ಇದ್ದರೂ ಅವ್ರ ಕೈಲಾದ ಮಟ್ಟದಲ್ಲಿ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅದರ ಬಗ್ಗೆಯೂ ಕೂಡ ತುಂಬ ಗೌರವ ಇದೆ. ಹೀಗೆ ಅವರು ಇನ್ನೂ ಸಹ ಒಳ್ಳೆ ರೀತಿಯಲ್ಲಿ ಅವರು ಊರು ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಸಂಸ್ಥೆಗಳನ್ನು ನಡೆಸಿ ಬೇರೆಯವರಿಗೂ ಸಹ ಕಾರ್ಮಿಕರಿಗೆ ಅವರು ಕೆಲಸಗಳನ್ನು ನೀಡಬೇಕು. ಅವ್ರ ಬಗ್ಗೆನೂ ಜಾಸ್ತಿ ಅವರು ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ಅದ್ರ ಬಗ್ಗೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಇದ್ರ ಬಗ್ಗೆ ತುಂಬ ಖುಷಿ ಇದೆ.
ನಮಸ್ಕಾರ ಸರ್, ನನ್ನ ಹೆಸರು ಮಾದೇಗೌಡ ಅಂತ. ನಾನು ಕನಕ ಗ್ರೂಪಲ್ಲಿ ಕೆಲಸ ಮಾಡ್ತೀನಿ MRDಲಿ. ಆದರೆ ನಮ್ಮ ಓನರ್ ಜಗದೀಶ್ ಶೆಟ್ಟರು ತುಂಬ ನಮಗೆ ಹೆಲ್ಪ್ ಮಾಡ್ತಿದ್ದಾರೆ. ಆದ್ರೆ ತುಂಬ ನಮಗೆ ಸಹಾಯನ ಮಾಡಿ ಎಲ್ಲರಿಗೂ ಸುಮಾರು ಇಲ್ಲಿ ಅಕ್ಕ ಎಲ್ಲ ಜನಗಳಿಗೂ ಬಂದವ್ರಿಗೆ ಹೆಲ್ಪ್ ಮಾಡೋ ರೀತಿ ಇದ್ದಾರೆ ಅವರು. ಆದರೆ ನಮ್ಮ ಕಾರ್ಯಕ್ರಮಗಳಲ್ಲಿ ಎಲ್ಲ ಪ್ರತಿಯೊಂದಲ್ಲೂ ನಡೆಸ್ಕೊಡ್ತಾರೆ ಅಂತ ನಮ್ಮ ಜಗದೀಶ್ ಶೆಟ್ಟರು ಓನರು. ಆರಿಂದ ಅವರು ಹಾಸ್ಪಿಟಲ್ಗೆ ಸಹಾಯ ಮಾಡ್ತಾರೆ, ಎಲ್ಲ ರೀತಿ ಸಹಾಯ ಮಾಡ್ತಾರೆ ಅವರು. ಅದಕ್ಕಾಗಿ ನಮಗೆ ಚೆನ್ನಾಗಿ ನಮ್ಮ ಮಕ್ಕಳ ಎಜುಕೇಷನ್ ಎಲ್ಲ ಚೆನ್ನಾಗಿ ನೋಡ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಭಟ್ ಅಂತೇಳಿ. ನಾನು ಕನಕ ಗ್ರೂಪ್ ಹೆಮ್ಮಡಿ ಸಂಸ್ಥೆಯಲ್ಲಿ ಕಳೆದ ಒಂದು 20 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನನಗೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಜಗದೀಶ್ ಶೆಟ್ಟಿ ಅವರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಅವರು ತುಂಬ ಹೊರಗಡೆ ತುಂಬ ಸಂಸ್ಥೆಗಳಿದ್ದರು, ಒಂದು 4-5 ಸಾವಿರ ಸಿಬ್ಬಂದಿಗಳಿದ್ದರು, ನಮ್ಮನ್ನು ಅವರ ಫ್ಯಾಮಿಲಿ ಥರ ನೋಡ್ಕೊಳ್ತಿದ್ದಾರೆ. ನಮಗೆ ಯಾವುದೇ ಥರದ ಕಷ್ಟ ಬಂದ್ರೂ ನಮ್ಮನ್ನು ನೋಡಿಕೊಂಡು ಒಳ್ಳೆ ರೀತಿಯಿಂದ ಹೆಲ್ಪ್ ಮಾಡ್ತಾಯಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ.
ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಲಯನ್ಸ್ ಕ್ಲಬ್ ಮೂಲಕ ಗುರುತಿಸಿಕೊಂಡವರು. ಮುಂಬೈನ ಥಾಣೆ ಲಯನ್ಸ್ ಕ್ಲಬ್ನಲ್ಲಿ ಸುಮಾರು 15 ವರ್ಷ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. ಕೋವಿಡ್ ಸಂದರ್ಭ ಉದ್ಯಮಗಳು ಮುಚ್ಚಿದ ಪರಿಣಾಮ ಜಗದೀಶ್ ಶೆಟ್ಟಿ ಅವರು ಊರಿನಲ್ಲಿ ಹೆಚ್ಚು ಸಮಯ ಕಳೆಯುವಂತಾಯಿತು. ಆಗ ನಾವುಂದ ಲಯನ್ಸ್ ಕ್ಲಬ್ನವರು ಸಂಪರ್ಕಿಸಿ ತಮ್ಮ ಕ್ಲಬ್ನಲ್ಲಿ ಸಕ್ರಿಯವಾಗಲು ವಿನಂತಿಸಿದರು. ಜಗದೀಶ್ ಶೆಟ್ಟಿಯವರ ಸೇರ್ಪಡೆಯಿಂದ ನಾವುಂದ ಲಯನ್ಸ್ ಕ್ಲಬ್ಗೆ ಹೆಚ್ಚಿನ ಬಲ ಬಂತು. ಜಗದೀಶ್ ಶೆಟ್ಟಿಯವರಿಗೆ ಹೆತ್ತವರ ಬಗ್ಗೆ ಅಪಾರ ಗೌರವ. ತಾಯಿಯವರ ಹೆಸರಿನಲ್ಲೇ ಕನಕ ಕೇಟರರ್ಸ್ ಎನ್ನುವ ಸಂಸ್ಥೆ ಆರಂಭಿಸಿದರು. ಕನಕ ಕೇಟರರ್ಸ್ ಬೆಳೆಯಿತು. Kanaka Food Management Services Private Limited ಸಂಸ್ಥೆ ಆರಂಭವಾಯಿತು. ಬೆಂಗಳೂರು, ಗೋವಾ, ಪಂಜಾಬ್, ಜಮ್ಮು ಕಾಶ್ಮೀರ, ಒರಿಸ್ಸಾ, ಹೈದರಾಬಾದ್, ಕೇರಳ, ತಮಿಳುನಾಡು ಹೀಗೆ ವಿವಿಧ ರಾಜ್ಯಗಳಲ್ಲಿ ಕ್ಯಾಂಟೀನ್ ಉದ್ಯಮ ವಿಸ್ತರಣೆಗೊಂಡಿದೆ. ಅಮ್ಮನ ಆಶೀರ್ವಾದದ ಬಲದಿಂದ ಕನಕ ಜಗದೀಶ್ ಎಂದೇ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕನಕ ಸಮೂಹ ಸಂಸ್ಥೆಗಳ ಮೂಲಕ ಅಭೂತಪೂರ್ವ ಸಾಧನೆಗೈದ ಜಗದೀಶ್ ಶೆಟ್ಟಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.